ಇತ್ತೀಚೆಗೆ ಮೃತಪಟ್ಟ ಅರ್ಜುನ ಆನೆಯ ಸ್ಮಾರಕವನ್ನು ಎಚ್‌ಡಿಕೋಟೆ ಅಥವಾ ಮೈಸೂರಿನಲ್ಲಿ ನಿರ್ಮಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದು ಶಾಸಕ ಅನಿಲ್ ಚಿಕ್ಕಮಾದು ಹೇಳಿದರು. ಹಾಸನ ಜಿಲ್ಲೆಯ ಯಸಳೂರು ಗ್ರಾಮದ ಸಮೀಪದ ಅರಣ್ಯ ಪ್ರದೇಶದಲ್ಲಿ ಅರ್ಜುನ ಆನೆಯ ಸಮಾಧಿಗೆ ನಮನ ಸಲ್ಲಿಸಿ ಮಾತನಾಡಿದ ಶಾಸಕರು, 9 ಬಾರಿ ಅಂಬಾರಿ ಹೊತ್ತು ನಮ್ಮ ನಾಡು, ನುಡಿ, ಸಂಸ್ಕೃತಿ ಹಾಗೂ ತಾಲೂಕಿನ ಕೀರ್ತಿಯನ್ನು ಪ್ರಪಂಚಕ್ಕೆ ಸಾರಿದ ಅರ್ಜುನನ ಆನೆ ಸಾವಿನಿಂದ ತಾಲೂಕು ಮತ್ತು ರಾಜ್ಯಕ್ಕೆ ತುಂಬಲಾರದ ನಷ್ಟ ಮತ್ತು ನೋವು ಉಂಟಾಗಿದೆ. ಕೋಟೆ ತಾಲೂಕಿನಲ್ಲಿ ಬಳ್ಳೆ ಆನೆ ಕ್ಯಾಂಪಿನಲ್ಲಿದ್ದ ಈ ಆನೆ ಪ್ರವಾಸಿಗರಿಗೆ, ರಾಜಕಾರಣಿಗಳಿಗೆ, ಜನರಿಗೆ ಅಚ್ಚುಮೆಚ್ಚಿನದಾಗಿತ್ತು. ಜೊತೆಗೆ ರಾಜ್ಯದ ಬಹುತೇಕ ಪ್ರದೇಶಗಳಲ್ಲಿ ಹುಲಿ, ಚಿರತೆ, ಕಾಡಾನೆ ಸೆರೆ ಕಾರ್ಯಾಚರಣೆಗಳಲ್ಲಿ ಪಾಲ್ಗೊಳ್ಳುತ್ತಿತ್ತು. ಆನೆ ಸಾವಿನ ಬಗ್ಗೆ ತನಿಖೆ ನಡೆಸುವಂತೆ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದು, ತನಿಖೆ ಪ್ರಾರಂಭಗೊಂಡಿದೆ. ದಮ್ಮನಕಟ್ಟೆ ಮತ್ತು ಬಳ್ಳೆ ಕೇಂದ್ರ ವ್ಯಾಪ್ತಿಯಲ್ಲಿ ಅರ್ಜುನ ಆನೆಯ ನೆನಪಿನಾರ್ಥವಾಗಿ ಗ್ರಂಥಾಲಯ ತೆರೆಯಲಾಗುವುದು. ಬಳ್ಳೆ ಅಥವಾ ದಮ್ಮನಕಟ್ಟೆಯಲ್ಲಿ 1 ಕೋಟಿ ರು ವೆಚ್ಚದಲ್ಲಿ ಸ್ಮಾರಕವನ್ನು ಸ್ಥಾಪಿಸುವ ಸಂಬಂಧ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅವರು ಭರವಸೆ ನೀಡಿದ್ದಾರೆ ಎಂದರು. ಈ ವೇಳೆ ಮುಖಂಡರು ಮತ್ತು ಛಾಯಾಗ್ರಹದ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಆನೆ ಭಾಳಷ್ಟು ಒಂದು ಸುಂದರವಾಗಿಯೂ ಕೂಡ ಭಾಳ ತುಂಬ ಚೆನ್ನಾಗಿ ಕೂಡ ಇತ್ತು. ಅರ್ಜುನ ಆನೆ ಬಗ್ಗೆ ಹೇಳಬೇಕಂದ್ರೆ ದಸರಾದಲ್ಲಿ 8 ಬಾರಿ ಅಂಬಾರಿಯನ್ನು ಹೊತ್ತು ಸಾಕಷ್ಟು ಆನೆಗಳನ್ನ ಪಳಗಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಆನೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಇತ್ತಂಥ ನಮ್ಮ ಅರ್ಜುನ ಆನೆ. ಇವತ್ತು ಈ ಒಂದು ಸಂಗತಿ ಭಾಳ ನೋವಾಗ್ತದೆ, ಭಾಳ ದುಃಖಕರವಾದಂಥ ಒಂದು ಸಂಗತಿ. ಯಾಕಂದರೆ ಅರ್ಜುನ ಎಲ್ಲ ಪ್ರಾಣಿಗಳ್ನೂ ಕೂಡ ಆನೆಗಳನ್ನ ಪಳಗಿಸ್ತಕ್ಕಂಥ ಶಕ್ತಿ ಅದಕ್ಕಿತ್ತು. ಅದನ್ನು ಇಲ್ಲೂ ಕೂಡ ನಮ್ಮ ಸಕಲೇಶ್ಪುರದಲ್ಲಿರ್ತಕ್ಕಂಥ ಕಾಡಲ್ಲಿ ಸೆರೆ ಹಿಡಿಯೋಕ್ಕೆ ಬಂದ ತಕ್ಷಣ ಈ ಆನೆ ನಮ್ಮೆಲ್ಲರನ್ನೂ ಕೂಡ ಅಗಲಿದೆ. ಈ ಹಿಂದೆನೂ ಕೂಡ ನಾನು ಚಳಿಗಾಲ ಅಧಿವೇಶನ ಬೆಳಗಾಮಲ್ಲೂ ಕೂಡ ನಡೀತಿತ್ತು. ಆ ಅಧಿವೇಶನದಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಮನವಿ ಮಾಡಿದ್ದೆ, ಜೊತೆಗೆ ಅರಣ್ಯ ಸಚಿವರಿಗೂ ಕೂಡ ಮನವಿ ಮಾಡಿದ್ದೆ. ಮತ್ತು ಅಲ್ಲಿ ನಾನು ಈ ಒಂದು ಅರ್ಜುನನ ಏನು ಅದರ ಬಾಡಿಯನ್ನು ನಾನು ನಮ್ಮ ಕಾಲಕ್ಕೆ ತಗೋ ಹೋಗಬೇಕು ಅಂತ ಕೂಡ ಭಾಳ ಪ್ರಯತ್ನ ಪಟ್ಟೆ. ಅದೇ ಕಾರಣಾಂತರಗಳಿಂದ ಎಲ್ಲ ಅರಣ್ಯಾಧಿಕಾರಿಗಳು ಅದನ್ನು ನಮಗೆ ಲಿಫ್ಟ್ ಮಾಡೋಕ್ಕೆ ಭಾಳ ಸಮಸ್ಯೆ ಆಗ್ತದೆ. ಅದರಿಂದ ನಮ್ಗೆ ಇಲ್ಲೇ ಇದಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಮನವೊಲಿಸತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ನಾನು ಕೂಡ ಏನು ಸರ್ಕಾರದ ಮಾತಿಗೆ ಒಂದು ಹೇಳಿ ಆ ಒಂದು ಅಂತ್ಯ ಸಂಸ್ಕಾರನ ಇಲ್ಲೇ ಮಾಡ್ತಕ್ಕಂಥ ಅವಕಾಶನ ಮಾಡಿದ್ದೆ. ಆದರೆ ಸ್ಮಾರಕವನ್ನು ನಮ್ಮ ತಾಲೂಕಿನಲ್ಲಿ ಮತ್ತು ಮೈಸೂರಿನಲ್ಲಿ ಕೂಡ ಮಾಡಬೇಕು ಅಂತಲೂ ಕೂಡ ನಾನು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿದ್ದೀನಿ. ಅದಕ್ಕೆ ಮುಖ್ಯಮಂತ್ರಿಗಳು ಸ್ಪಂದಿಸಿ ಮತ್ತು ಅರಣ್ಯ ಸಚಿವರು ಕೂಡ ಇದಕ್ಕೆ ಧ್ವನಿಗೂಡಿಸಿ ಸ್ಮಾರಕವನ್ನು ನಮ್ಮ ಬಳ್ಳೆಯಲ್ಲಿರ್ತಕ್ಕಂಥ ಏನು ಅದು ಆನೆ ಇತ್ತು ಆ ಒಂದು ಜಾಗದಲ್ಲೇ ಸ್ಮಾರಕವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆದರೆ ಇದು ನಮ್ಮ ತಾಲೂಕಿನಲ್ಲೂ ಕೂಡ ನಮಗೆ ಇದು ನೋವಾಗ್ತದೆ. ಎಲ್ಲ ಜನತೆಯೂ ಕೂಡ ನಮ್ಮ ಅರ್ಜುನ ಆನೆ ಕಂಡ್ರೆ ಭಾಳ ಇಷ್ಟಪಡ್ತಿದ್ರು. ನಮಗೆ ಅರಣ್ಯದಲ್ಲಿ ಸಫಾರಿ ಆಗದೆ ಇದ್ದ ಸಂದರ್ಭದಲ್ಲಿ ಅರ್ಜುನನ ಹತ್ರ ಬಂದು ಸಾಕಷ್ಟು ಜನ ಸಿನಿಮಾ ನಟರಿಂದ ಹಿಡಿದು ಭಾಳಷ್ಟು ಜನ ಇದಕ್ಕೆ ಫೋಟೋವನ್ನು ತೆಗೆಸ್ಕೊಂಡು ಭಾಳ ಸುಂದರವಾಗಿ ಕಾಣ್ತಕ್ಕಂಥ ಒಂದು ಅರ್ಜುನ, ಅದನ್ನು ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೀವಿ.
ಎಲ್ರಿಗೂ ಕೂಡ ನೋವಾಗಿರ್ತಕ್ಕಂಥ ಕುಟುಂಬಕ್ಕೆ, ನಮ್ಮ ಏನು ಆನೆ ಮಾವುತ ಪಳಗಿಸಿರ್ತಕ್ಕಂಥ ಒಂದು ಮಗು, ಮಗ ಸಾಕ್ದಂಗೆ ಸಾಕಿದ, ಅದನ್ನು ಕೂಡ ಅವನು ಕೂಡ ಭಾಳ ನೋವಿನಲ್ಲಿದ್ದಾರೆ. ಅವ್ರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಆ ಶಕ್ತಿಯನ್ನು ತುಂಬಲಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಈ ಸ್ಮಾರಕವನ್ನು ಭಾಳ ಶಾಶ್ವತವಾಗಿ ಅರ್ಜುನ ಹೆಸರಲ್ಲಿ ಪ್ರತಿ ದಸರಕ್ಕೂ ಕೂಡ ಪ್ರಶಸ್ತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾಯಿದ್ದೀನಿ. ಜೊತೆಗೆ ಸ್ಮಾರಕವನ್ನು ಮೈಸೂರು ಮತ್ತು ಬಳ್ಳೆಯಲ್ಲಿರ್ತಕ್ಕಂಥ ಜಾಗದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ವತಿಯಿಂದ ಮಾಡ್ತೀವಿ. ಖಂಡಿತವಾಗ್ಲೂ ಇದ್ರ ಬಗ್ಗೆ ನಾನು ಸಂಬಂಧಪಟ್ಟಂಥ ಅಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡ್ತೀನಿ, ಮೇಲಧಿಕಾರಿಗಳ ಜೊತೆ ಚರ್ಚೆಯನ್ನು ಮಾಡ್ತೀನಿ. ಹಿಂದೆ ಯಾವ್ಯಾವ ಕ್ಯಾಂಪಲ್ಲಿ ಆನೆಗಳು ಬೇರೆ ಬೇರೆ ಕ್ಯಾಂಪಲ್ಲಿ ಇದೆ, ಬಂಡೀಪುರ ಕ್ಯಾಂಪಲ್ಲೂ ಇರ್ಬೋದು, ನಾಗರಹೊಳೆ ಕ್ಯಾಂಪಲ್ಲೂ ಮತ್ತು ನಮ್ಮ ಕುಶಾಲನಗರಲ್ಲಿ ಇರ್ತಕ್ಕಂಥ ಕ್ಯಾಂಪ್ಗಳಲ್ಲಿದೆ. ಅದ್ರ ಬಗ್ಗೆ ಸಮಾಲೋಚನೆ ಮಾಡಿ ಇಲ್ಲಿಗೆ ಯಾವ್ದಾದ್ರು ಆನೆಯನ್ನು ತರ್ತಕ್ಕಂಥ ಪ್ರಯತ್ನವನ್ನು ಮಾಡಿಕೊಡು.
ಪ್ರತಿ ಬಾರಿ ದಸರಾದಕ್ಕೆ
ಪ್ರತಿ ಬಾರಿ ದಸರಾ ಹೋಗ್ತಿತ್ತು, ನಮಗೂ ಕೂಡ.
HD ಕೋಟೆ. ಅಲ್ಲ ಅಲ್ಲ, HD ಕೋಟೆಯಿಂದ ಪ್ರತಿ ಬಾರಿ ದಸರಾಗಳಿಗೆ ಆನೆ ಹೋಯ್ತಿದ್ದು. ಈಗ ಅರ್ಜುನ್ ಕಳ್ಕೊಂಡು ಯಾವ ಆನೆಗಳು ಇಲ್ಲ. ಮತ್ತೆ ಅದಕ್ಕೆ ಏನಾದ್ರು ಈಗ ಬಳ್ಳೆ ಆನೆ ಶಿಬಿರ ಸಹ.
ಹೇಳಿದೆ ನಾನು ನಿಮ್ಗೆ, ಅದನ್ನೇ ಹೇಳಿದ್ದು. ಈಗ ಹಿಂದೆ ಎಲ್ಲೆಲ್ಲಿ ಕ್ಯಾಂಪ್ಗಳಲ್ಲಿ ಆನೆ ಇದೆ, ಅಲ್ಲಿ ಒಂದು ಎರಡು ನಮ್ಮ ಒಂದು ಕ್ಯಾಂಪ್ಗೆ, ಬಳ್ಳೆ ಕ್ಯಾಂಪ್ಗೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಅದನ್ನು ಬಳಸಿ ನಂತರ ಅದಕ್ಕೆ ಅವಕಾಶವನ್ನು ಕಲ್ಪಿಸ್ತಕ್ಕಂಥ ಮಾಡೋಣ. ಅದು ನಮ್ಮ ಕೋಟೆಯಿಂದನೇ ಮಾಡೋಣ.
Okay okay sir.
Sir, ಮತ್ತು ಅರ್ಜುನನ ಸಾವಿಗೆ ಅರಣ್ಯಾಧಿಕಾರಿಗಳೇ ಮೂಲ ಕಾರಣ ಅಂತ ಎಲ್ರಿಗೂ ಗೊತ್ತಿದೆ ಸರ್. ಈಗ ಆ ವಿಚಾರವಾಗಿ ಏನು ಕ್ರಮ ತಗೊಂಡಿದ್ದಾರೆ?
ಇಲ್ಲ, ಇದ್ರ ಬಗ್ಗೆ ಸರ್ಕಾರ ಆಲ್ರೆಡಿ ತನಿಖೆ ಮಾಡ್ತಾ ಇದೆ, ತನಿಖೆ ಹಂತದಲ್ಲಿದೆ. ನಾನು ಕೂಡ ಮಾನ್ಯ ಸಚಿವರಿಗೆ ಮನವಿನೂ ಕೂಡ ಮಾಡಿದ್ದೀನಿ, ಕಳೆದ ಸದನದಲ್ಲೂ ಕೂಡ ಕೇಳಿದ್ದೀನಿ. ಈ ಒಂದು ಮತ್ತೆ ಫೆಬ್ರವರಿ ಬಜೆಟ್ ಸೆಷನ್ ಕೂಡ ಇದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಒದಗಿಸ್ತಕ್ಕಂಥ ಕೆಲಸ ಅರಣ್ಯ ಮಂತ್ರಿಗಳು ಮಾಡ್ತಾರೆ. ಯಾರು ತಪ್ಪಿತಸ್ಥರಿದ್ರೆ ನಿಜವಾಗ್ಲೂ ಅವ್ರಿಗೆ ಕ್ರಮವನ್ನು ವಹಿಸೋಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ.
Okay sir.
Okay, thank you.